ಭಾಗ 1. ಕುಬೇರ ಪೂಜೆಯ ಪರಿಚಯ ಮತ್ತು ಮಹತ್ವ. ಕುಬೇರನೆಂದರೆ ಧನದ ದೇವತೆ. ಆತನು ದೇವತೆಗಳ ಖಜಾಂಚಿ. ಶಿವನ ಅನುಗ್ರಹದಿಂದ ಕುಬೇರನು ಅಲಕಾಪುರಿಯಲ್ಲಿ ನೆಲೆಸಿದನು. ಆತನು ಭಕ್ತನ ಮನೆಯಲ್ಲಿ ಶ್ರದ್ಧೆಯಿಂದ ಪೂಜಿಸಲ್ಪಟ್ಟಾಗ ಸಂಪತ್ತು, ವೈಭವ, ಸಮೃದ್ಧಿಯು ಸಹಜವಾಗಿ ಹರಿದು ಬರುತ್ತವೆ. ಪೂಜೆಯ ಸಂದರ್ಭ: ಶುಭ ದಿನ ಗುರುವಾರ ಅಥವಾ ಶುಕ್ರವಾರ. ಸ್ಥಳ: ಈಶಾನ್ಯ ದಿಕ್ಕಿನಲ್ಲಿ ಶುದ್ಧ ಪೂಜಾ ಕೋಣೆ. ಅಗತ್ಯವಿರುವ ವಸ್ತುಗಳು: ಕುಬೇರನ ಮೂರ್ತಿ ಅಥವಾ ಚಿತ್ರ, ತಾಮ್ರದ ಅಥವಾ ಬಂಗಾರದ ಕುಬೇರ ಯಂತ್ರ, ದೀಪ, ಧೂಪ, ಹೂವು, ಅರ್ಪಣಾ ಸಾಮಗ್ರಿಗಳು. ಪ್ರಾಥಮಿಕ ಪೂಜಾ ವಿಧಾನ. 1. ಪೂಜಾ ಸ್ಥಳವನ್ನು ಶುದ್ಧಪಡಿಸಬೇಕು. 2. ಕುಬೇರನ ಮೂರ್ತಿಗೆ ತಿಲಕವಿಟ್ಟು ಹೂವಿನ ಆರತಿ ಮಾಡಬೇಕು. 3. ಮಂತ್ರ ಜಪ. ಓಂ ಶ್ರೀಂ ಹ್ರೀಂ ಕ್ಲೀಂ ಧನದಾಯ ನಮಃ. ಭಾಗ 2. ಕುಬೇರ ಪೋಟ್ಲಿ ಮತ್ತು ಯಂತ್ರದ ಗುಟ್ಟುಗಳು. ಪೋಟ್ಲಿಯ ಅಂತರಂಗದಲ್ಲಿ ಸಂಪತ್ತಿನ ಶಕ್ತಿ ಇಡಲಾಗಿದೆ. ಇದು ಸತ್ವಶಕ್ತಿಯ ಆಕರ್ಷಣಾ ಕೇಂದ್ರವಾಗಿದೆ. ಪೋಟ್ಲಿಯ ಒಳಗೊಂಡಿರುವ ಪದಾರ್ಥಗಳು: ಸುವರ್ಣ ಬಟ್ಟೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ ಗೊಂಡ, ಚಿನ್ನದ ಬಿಂದು. ಎನರ್ಜೈಸ್ಡ್ ಕುಬೇರ ಯಂತ್ರ. ಸ್ಥಾಪನೆಯ ವಿಧಾನ. 1. ಪೋಟ್ಲಿಯನ್ನು ಶುದ್ಧ ಬಟ್ಟೆಯಲ್ಲಿ ಹೊದಿಸಿ. 2. ಪೂಜಾ ಕೋಣೆಯ ಈಶಾನ್ಯ ಮೂಲೆಯಲ್ಲಿ ಇರಿಸಬೇಕು. 3. ಯಾರಿಗೂ ತೋರಿಸಬಾರದು. ಪ್ರಾಣ ಪ್ರತಿಷ್ಠೆಯ ವಿಧಾನ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ 21 ಬಾರಿ ಜಪಿಸಿ. ಭಾಗ 3. ಲಕ್ಷ್ಮೀ ಕುಬೇರ ಸಂಯುಕ್ತ ಪೂಜೆಯ ಶಕ್ತಿ. ಲಕ್ಷ್ಮೀ ದೇವಿಯು ಸಂಪತ್ತನ್ನು ಆಕರ್ಷಿಸುತ್ತಾಳೆ. ಕುಬೇರನು ಅದನ್ನು ಕಾಪಾಡುತ್ತಾನೆ. ಈ ಸಂಯುಕ್ತ ಪೂಜೆಯಿಂದ ಧನದ ಹರಿವು ನಿರಂತರವಾಗುತ್ತದೆ. ಪೂಜಾ ವಿಧಾನ. ದೇವಿಯ ಚಿತ್ರದ ಬಲಭಾಗದಲ್ಲಿ ಕುಬೇರನ ಮೂರ್ತಿ, ಲೋಟದಲ್ಲಿ ಕಬ್ಬಿನ ಹಾಲು, ಹಾಲು ಅರ್ಪಣೆ ಪದಾರ್ಥಗಳು. ಜಪ. ಓಂ ಶ್ರೀಂ ಹ್ರೀಂ ಕ್ಲೀಂ ಲಕ್ಷ್ಮೀ ಕುಬೇರಾಯ ನಮಃ. ಭಾಗ 4. ವ್ಯಾಪಾರ ಮತ್ತು ಮ್ಯಾನಿಫೆಸ್ಟೇಷನ್ ತಂತ್ರಗಳು. ವ್ಯಾಪಾರದಲ್ಲಿ ನಷ್ಟ ಇದ್ದರೆ ಕುಬೇರ ಪೂಜೆಯ ಶ್ರದ್ಧೆಯಿಂದ ಧನಶಕ್ತಿ ಪುನಃ ಚಲಿಸುತ್ತದೆ. ಕ್ರಮ: ನಿತ್ಯ ಬೆಳಿಗ್ಗೆ ಪೂಜೆ, ಅಫಿರ್ಮೇಷನ್. ನಮ್ಮ ವ್ಯಾಪಾರದ ಹಾದಿಯಲ್ಲಿ ಧನ ಹರಿಯುತ್ತಿದೆ. ವಿಜುವಲೈಸೇಷನ್. ಕಣ್ಣು ಮುಚ್ಚಿ ಕುಬೇರನ ಬಂಗಾರದ ಪ್ರಸಾದವನ್ನು ಕಲ್ಪಿಸಿ. ಭಾಗ 5. 40 ದಿನದ ಕುಬೇರ ಧನ ಸಾಧನೆ ಮತ್ತು ವಾಸ್ತುವಿಧಾನ. ಶ್ರದ್ಧೆಯಿಂದ 40 ದಿನಗಳ ಸಾಧನೆಯು ಸಂಪತ್ತಿಗೆ ನಿಟ್ಟಾಗಿ ಕೆಲಸ ಮಾಡುತ್ತದೆ. ದಿನನಿತ್ಯ ಕ್ರಮ: ಬೆಳಗ್ಗೆ 6ರಿಂದ 6:30ರವರೆಗಿನ ಧ್ಯಾನ, ಅಫಿರ್ಮೇಷನ್. 6:30ರಿಂದ 6:45 ಮಂತ್ರಜಪ.
ಅಫರ್ಮೇಷನ್ ಹೀಗಿರಬೇಕು: ನಾನು ಧನಶಕ್ತಿಯ ಕೇಂದ್ರದಲ್ಲಿಯೇ ಇದ್ದೇನೆ. ಧ್ಯಾನ ದೃಷ್ಟಿಕೋನ: ಕುಬೇರನು ಬಂಗಾರದ ವೃಷ್ಟಿ ಮಾಡುತ್ತಿರುವ ದೃಶ್ಯ. ವಾಸ್ತು ನಿಯಮ: ಉತ್ತರ ದಿಕ್ಕು ಶುದ್ಧವಾಗಿರಲಿ. ಕುಬೇರ ಯಂತ್ರ ಉತ್ತರ ದಿಕ್ಕಿನ ದ್ವಾರದ ಮೇಲೆ. ಕೊನೆಯ ಮಂತ್ರ: ಕುಬೇರ ಪೂಜೆ ಎಂದರೆ ಕೇವಲ ಧನಕ್ಕಾಗಿಯಲ್ಲ, ಅದು ಶ್ರದ್ಧೆಯೊಂದಿಗೆ ಸಂಪತ್ತಿನ ಚಕ್ರವನ್ನು ಚಲಿಸುವಂತೆ ಮಾಡುವ ಆಧ್ಯಾತ್ಮಿಕ ಶಕ್ತಿಯ ಚಾಲನೆ. ಓಂ ಯಕ್ಷರಾಜಾಯ ಧನದಾಯ ಕುಬೇರಾಯ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.